ಇದರ ಒಂದು ನೈಪುಣ್ಯತೆಗೆ ಸನ್ಮಾನ್ಯ ಮಂಜುನಾಥ್ ಶೆಟ್ಟಿ ಅವರಿಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನವರು ಒಂದು ರಾಷ್ಟ್ರಮಟ್ಟದ ಒಂದು ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥದ್ದು.
ಸರ್ಕಾರದಿಂದ ಒಂದು ಅನುದಾನಗಳನ್ನ ನೇಕಾರ ವೃತ್ತಿ ಮಾಡೋರಿಗೆ ಒಂದು ತಲುಪುವಂಥ ಕೆಲಸ ಮಾಡಿದ್ರೆ ನೇಕಾರಿಕೆಯಲ್ಲೇ ನೇಕಾರ ಉಳಿತಾರೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದಾರೆ.
ಇವತ್ತು ನೇಕಾರರ ಒಂದು ಸುದಿನ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ಇಂಡಿಯಾ ಬುಕ್ಸ್ ಆಫ್ ನಮ್ಮ ರೆಕಾರ್ಡ್ಸ್ ಅವರು ಬೆಂಗಳೂರಿನ ಕಾಮಾಕ್ಷಿ ಕೋಆಪರೇಟಿವ್ ಸೊಸೈಟಿಯ ಮೂಲಕ ವೃತ್ತಿಪರ ಕೈಮಗ್ಗ ನೇಕಾರಿಕೆಯಲ್ಲಿ ಸನ್ಮಾನ್ಯ ಶ್ರೀ ಮಂಜುನಾಥ ಶೆಟ್ಟಿ ಅವರು ಈ ಒಂದು ಸೀರೆಯ ವಿನ್ಯಾಸವನ್ನು ಕಳೆದ 3 ತಿಂಗಳಿಂದ ನೇಯ್ಗೆ ಮಾಡಿ ನೈಪುಣ್ಯತೆಯಿಂದ, ಕಾರಣ ನಮಗನ್ಸುತ್ತೆ ಈ ಸೀರೆ ನೇಯಲಿಕ್ಕೆ 3 ತಿಂಗಳೇ ಆಗಬೇಕು ಅಂತೇಳಿ ಅಂತ. ಆದರೆ ಇಲ್ಲಿ ವಿಶೇಷ ಅಂತಂದರೆ ಇದಕ್ಕೆ 27,600 ಬುಟ್ಟಗಳನ್ನ ವೈಯಕ್ತಿಕವಾಗಿ ಹಾಕುವಂಥದ್ದು, ಅದು ಇಂಪಾರ್ಟೆಂಟು. ಪ್ರತಿಯೊಂದು ಈ ಚಿಹ್ನೆಗಳಿದೆಯಲ್ಲ ಇದಕ್ಕೆ ಒಂದೊಂದೇ ಬುಟ್ಟ ಬರುತ್ತೆ. ಒಟ್ಟಾರೆ ಈ ಸೀರೆನಲ್ಲಿ 27,600 ಬುಟ್ಟಗಳಿದೆ. ಸೊ ಆದ್ದರಿಂದ ಇದು 3 ತಿಂಗಳು ಸಮಯ ಹಿಡಿದಿದೆ. ಅದರಿಂದ ಇದರ ಒಂದು ನೈಪುಣ್ಯತೆಗೆ ಕಾಮಾಕ್ಷಿ ಪಾಳ್ಯದ ನಮ್ಮ ಸನ್ಮಾನ್ಯ ಮಂಜುನಾಥ್ ಶೆಟ್ಟಿ ಅವರಿಗೆ ಏನಿವತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನವರು ಒಂದು ರಾಷ್ಟ್ರಮಟ್ಟದ ಒಂದು ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಕೇವಲ ಮಂಜುನಾಥ್ ಶೆಟ್ಟಿ ಅವ್ರಿಗಲ್ಲ, ಇಡೀ ರಾಜ್ಯದ ನೇಕಾರರ ಒಂದು ನೈಪುಣ್ಯಕ್ಕೆ ಇದು ಕಾರಣ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಆ ದೃಷ್ಟಿಯಿಂದ ಈ ರೀತಿಯ ಕೈಮಗ್ಗ ನೇಕಾರಿಕೆಯನ್ನು ಉಳಿಸ್ಲಿಕ್ಕೆ ಇತ್ತೀಚಿನ ಸರ್ಕಾರ ಯಾವುದೇ ಕಾರಣಕ್ಕೂ ಸರಿಯಾದಂಥ ನೇಕಾರರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಉತ್ತೇಜನ ಮಾಡಲಿಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಆಯವ್ಯಯದಲ್ಲಿ ಅವರು ಏನು ಕೋರಿಕೆ ಇರುತ್ತೆ ಅದನ್ನು ಉಳಿಸ್ಲಿಕ್ಕೆ ಕೈಮಗ್ಗ ನಿಗಮ ಮತ್ತು ಕೈಮಗ್ಗ ನೇಕಾರರು ಸೊ ಅದನ್ನು ಉಳಿಸ್ತಕ್ಕಂಥ ಒಂದು ವ್ಯವಸ್ಥೆ ಸರ್ಕಾರ ಮಾಡಬೇಕು ಅಂತಕ್ಕಂಥದ್ದು ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ.
ಕೈಮಗ್ಗದ ಒಂದು ಉತ್ಸವವನ್ನು ಏರ್ಪಾಡು ಮಾಡಿದ್ದಾರೆ.
India book of records.
India book of records ವತಿಯಿಂದ ಮಂಜುನಾಥ್ ಅವ್ರಿಗೆ ಈ ದಿನ ಅವ್ರಿಗೆ ಒಂದು ಪ್ರಶಸ್ತಿಯನ್ನು ನೀಡಿದ್ದಾರೆ. ನೇಕಾರ ಸಮುದಾಯಗಳ ಒಕ್ಕೂಟದ ವತಿಯಿಂದ ಅವ್ರಿಗೆ ಅಭಿನಂದನೆ ತಿಳಿಸ್ತಾ ಇದ್ದೇನೆ. ಈ ನೇಕಾರ ವೃತ್ತಿ ಸದಾ ಇರಲಿ. ಇಂಥ ಒಂದು ಕಾರ್ಯಕ್ರಮಗಳು ಮಾಡಿದಾಗ ನೇಕಾರರಿಗೆ ಒಂದು ಗೌರವ ಕೊಟ್ಟಂಗೆ ಆಗ್ತದೆ, ಒಂದು ಗುರ್ಸಕ್ಕೆ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ನನ್ನ ಕರೆಸಿರೋದಕ್ಕೆ ಅವ್ರಿಗೂ ನನ್ನ ಧನ್ಯವಾದ ತಿಳಿಸ್ತೇನೆ. ನಮಸ್ಕಾರ. ನೇಕಾರ ಸಮುದಾಯಗಳ ಒಕ್ಕೂಟದಿಂದ ನಾವು ಮಂದಟ್ಟು ಮಾಡಿದ್ದೇವೆ. ಸರ್ಕಾರದಲ್ಲಿ ಜನಪ್ರತಿನಿಧಿಗಳು ಹೇಳ್ತಾ ಇದ್ದಾರೆ, ನೇಕಾರರು ಅಂದ್ಕೊಂಡು ರೈತರು ಅಂದ್ಕೊಂಡು ಅಂತೇಳಿ. ಸರ್ಕಾರದಿಂದ ಒಂದು ಅನುದಾನಗಳನ್ನ ನೇಕಾರ ವೃತ್ತಿ ಮಾಡೋರಿಗೆ ಒಂದು ತಲುಪುವಂಥ ಕೆಲಸ ಮಾಡಿದ್ರೆ ನೇಕಾರಿಕೆಯಲ್ಲೇ ನೇಕಾರ ಉಳಿತಾರೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದಾರೆ.
ಸರ್, ನಮ್ಮ ನೇಕಾರಿಕೆ ಏನಿದೆ, ಕೈಮಗ್ಗ ನೇಕಾರಿಕೆ ಸ್ವಲ್ಪ ಕ್ಷೀಣಿಸ್ತಾ ಹೋಗ್ತಾ ಇದೆ. ಆ ನೇಕಾರಿಕೆಗೆ ನಾವು ಕುಲಕಸಬು ನಮ್ಮದಿದು. ಇದರಲ್ಲಿ ಏನಾದರೂ ನಾವು ಸಾಧನೆ ಮಾಡಬೇಕು ಮತ್ತು ಆ ಕೈಮಗ್ಗನ ಉಳಿಸ್ಬೇಕು, ಕೈಮಗ್ಗ ನೇಕಾರಿಕೆ ಉಳಿಸ್ಬೇಕು. ನಾನು ಮೂಲತಃ PUC ಓದುವಾಗಲೇ ನಾನು ಕೈಮಗ್ಗ ಕಲ್ತಿದ್ದೆ 32 ವರ್ಷದಿಂದ ಹಿಂದಿನ ಕಲ್ತಿದ್ದೆ. ಇದು ಬೇಡ ಅಂದ್ಬಿಟ್ಟು ನಾನು ಮಲೇಷ್ಯಾದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಮಲೇಷ್ಯಾದಲ್ಲಿ ಕೆಲಸ ಮಾಡ್ತಾ ನಮಗೆ ಅಲ್ಲಿ ಒಂದು 60,000 ಆಗಿನ ಟೈಮಲ್ಲೇ 60,000 ಸಿಗ್ತಾಯಿತ್ತು. ನಾನು ಅಲ್ಲೇ ಆರಾಮಾಗಿರ್ಬೋದಾಯಿತು. ಯಾಕೋ ಒಂದು ಮನೆಯಲ್ಲಿ ಸ್ವಲ್ಪ ಒತ್ತಡ ಮತ್ತು ಮನೆಯಲ್ಲಿ ಸ್ವಲ್ಪ ಆರ್ಥಿಕವಾಗಿ ಸಾಲ ಎಲ್ಲ ಸುಳಿಲಿ ಸಿಕ್ಕಿಕೊಂಡಾಗ ನಾನು ವಾಪಸ್ ಬಂದೆ. ವಾಪಸ್ ಬಂದು ನಮ್ಮ ಕೈಮಗ್ಗ ನೇಕಾರಿಕೆಯಲ್ಲೇ ಏನಾದರೂ ಮಾಡಬೇಕು ಅಂತ ಹಂತ ಹಂತವಾಗಿ ಸಾಲಗಳನ್ನು ತೀರಿಸಿ ಮಾರ್ಕೆಟಿಂಗು ಮಾಡ್ತಾ ಒಂದು ಸೊಸೈಟಿ ಹುಟ್ಟಾಕ್ದು. ಆ ಸೊಸೈಟಿಲಿ ಮಾಡ್ತಾ ಹಂಗೂ ಎಲ್ಲ ಇಡೀ ಕರ್ನಾಟಕ ಆದ್ಯಂತ ಸುತ್ತಾಡಿದಾಗ ನಮ್ಮ ಕೈಮಗ್ಗ ಕ್ಷೀಣಿಸ್ತಾ ಹೋಗ್ತಾ ಇದೆ. ಇದನ್ನು ಉಳಿಸೋದಕ್ಕೆ ನಾವು ಅವಿರತ ಪ್ರಯತ್ನ ಮಾಡಲೇಬೇಕು ಅನ್ನೋ ದೃಷ್ಟಿಲಿ ಒಂದು ಈಗ ಉಳಿಬೇಕಂದ್ರೆ ಜನ ಅಟ್ರಾಕ್ಟ್ ಮಾಡಬೇಕು, ಅವರು ಒಳ್ಳೆ ಬೆಲೆ ಕೊಟ್ಟು ತೊಗೊಳ್ಬೇಕು ನಮ್ಮ ಪದಾರ್ಥನ, ಏನಾದರೂ ಹೊಸ ಪದಾರ್ಥನ ಮಾಡಬೇಕು ಅಂದ್ಬಿಟ್ಟು ನಾವೊಂದು ಕಾರವಾರಕ್ಕೆ ಹೋಗಿದ್ದೆ. ಕಾರವಾರದಲ್ಲಿ ಆ ಬೀಚ್ ಹತ್ರ ಕೂತ್ಕೊಂಡಾಗ ಅಲ್ಲಿ ನೋಡಿದಾಗ ಬೀಚು ಮತ್ತು ನೀರಿನ ಅಲೆ ಬರ್ತಾಯಿತ್ತು ಸಂಜೆ ಮಟ್ಟ, ಸಂಜೆ ಒಂದು 4 ಗಂಟೆ ಸುಮಾರು. ಆವಾಗ ಮೇಲ್ಗಡೆ ಮಳೆ ಬೀಳ್ತಾಯಿತ್ತು, ತುಂತುರನಿ ಬೀಳ್ತಾಯಿತ್ತು. ಅದನ್ನ ನೋಡಿದಾಗ ನಾವು ಅದು ಪಿಕ್ಚರ್ ನೋಡಿದೆ, ಅದು ಕಟ್ ಮಾಡಿದೆ. ಕಟ್ ಮಾಡಿ ಅದನ್ನು ಸೀರೆ ತಯಾರಿಸಿದ್ರೆ ಹೆಂಗಿರುತ್ತೆ ನಂಗೆ ನೋಡಿದಾಗ ಅದು ತುಂಬ ಚೆನ್ನಾಗಿ ಕಾಣಿಸ್ತು. ಅದೇ ರೀತಿಲಿ ನಾನು ಸೀರೆ ಯಾಕೆ ಮಾಡಬಾರ್ದು ಅನ್ನೋ ದೃಷ್ಟಿಲಿ ಸೀರೆನ ತಯಾರ್ಸೋಕ್ಕೆ ನಾವು ವೀವರ್ ಸರ್ವಿಸ್ ಸೆಂಟ್ರ್ ಅಂತ ನಮ್ಮ ಓಕ್ಲಿಪುರಮಲ್ಲಿದೆ, ಅಲ್ಲೋಗಿ ನಮ್ಮ ಆಫೀಸರ್ ಇದ್ದಾರೆ ತುಳಸಿರಾಮ್ ಅಂತ, ಅವ್ರ ಹತ್ರ ಹೋಗಿ ಕೇಳಿಕೊಂಡಾಗ ಅವರು ಸ್ವಲ್ಪ ಐಡಿಯಾಗಳು ಕೊಟ್ಟರು. ಇದಕ್ಕೆ ಹೀಗೆ ಮಾಡ್ಬೇಕು ಸರ್, ಹಾಗೆ ಮಾಡ್ಬೇಕು, ತುಂಬ ಕಷ್ಟ ಆಗುತ್ತೆ ಸರ್ ಅಂತೆಲ್ಲ ಹೇಳಿದ್ರು. ಆದ್ರೂ ನಾನು ಧೃತಿಗೆಡದೆ ಏನಾದರೂ ಮಾಡಲೇಬೇಕು ಅನ್ನೋ ದೃಷ್ಟಿಲಿ ಸ್ಟಾರ್ಟ್ ಮಾಡ್ದೆ, ಪ್ರಾರಂಭ ಮಾಡ್ದೆ. ಮಾಡಿದಾಗ ಫಸ್ಟ್ ಫಸ್ಟ್ ತುಂಬ ಕಷ್ಟ ಆಯಿತು ನಮಗೂ, ಅಯ್ಯೋ ಯಾಕಪ್ಪ ತೊಗೊಂಡೆ ಅನ್ನಿಸ್ಬಿಡ್ತು. ಆದರೂ ಬಿಡಲಿಲ್ಲ, ಎಲ್ಲೋ ಒಂದು ಸಿಕ್ಸ್ ಸೆನ್ಸ್ ಹೇಳ್ತಾ ಇತ್ತು, ನೀನು ಮಾಡೇ ಮಾಡ್ತೀಯ ಮಾಡು ಅಂತ. ಅದನ್ನು ಬುಟ್ಟಗಳನ್ನ ನಮ್ಮ 3D ಎಫೆಕ್ಟಲ್ಲಿ ವೇರಿಯೇಷನ್ ಇದೆ, ಆ ಟರ್ನಿಂಗ್ ಮಾಡೋದು ವೇರಿಯೇಷನ್ ಇದೆ. ಹಾಗಾಗಿ ದಿನ ಒಂದು ದಿನ 2 ಗಂಟೆ 3 ಗಂಟೆ 1 ಅವರ್ ಆ ಥರ 6 ತಿಂಗಳಾಯಿತು ಆ ಸೀರೆ ತಯಾರಿಸೋ ಅಷ್ಟೊತ್ತಿಗೆ. 6 ತಿಂಗಳಾಯಿತು. 6 ತಿಂಗಳಾದಮೇಲೆ ಆ ಸೀರೆನ ಎಲ್ಲ ರೆಡಿ ಆದಮೇಲೆ ಎಣಿಸ್ತೀವಿ. ಎಣಿಸಿದಾಗ 27,063 ಬುಟ್ಟ ಬಂತು. ಆವಾಗ ನಮಗೆ ಅಯ್ಯೋ ಇಷ್ಟೊಂದು ಬುಟ್ಟ ನಾವು ತಿರುಗಿಸಿದ್ದೀವಲ್ಲ ಅನ್ನಿಸ್ತು. ಅದನ್ನು ನಾವು ಸ್ಟೇಟ್ ಅವಾರ್ಡು ನಮ್ಮ ಆಯುಕ್ತರಿದ್ದಾರೆ ನಮ್ಮ ಜವಳಿ ಇಲಾಖೆ, ಅಲ್ಲಿ ವರ್ಷಕ್ಕೊಂದ್ಸಲಿ ಅವಾರ್ಡ್ ಕೊಡ್ತಾರೆ. ಹಾಗಾಗಿ ನಮ್ಮ ಸೀರೆನ ಅಲ್ಲಿ ಇಟ್ಟು ಅದು ಔಟ್ ಆಫ್ ಔಟ್ ಮಾರ್ಕ್ಸು. 7 ಜನ ಇದು ಇವರಿದ್ರು ಜಡ್ಜಸ್ಸು, ಅವರೆಲ್ಲರೂ ನಮ್ಮ ಸೀರೆಗೆ ಔಟ್ ಆಫ್ ಔಟ್ ಕೊಟ್ಟು, ಫಸ್ಟ್ ಟೈಮು ಯಾರೂ ಕೊಟ್ಟಿಲ್ಲ ಅಂದೆ, ಔಟ್ ಆಫ್ ಔಟ್ ಕೊಟ್ಟು ಅದನ್ನು ಸ್ಟೇಟ್ ಅವಾರ್ಡಾಗಿ ವಿನ್ ಆಯಿತು. ಆ ಸ್ಟೇಟ್ ಅವಾರ್ಡ್ ಆಯಿತು. ಸ್ಟೇಟ್ ಅವಾರ್ಡ್ ತೊಗೊಂಡ್ಮೇಲೆ ಇನ್ನೂ ಒಂದು ನಮ್ಮ ಹೆಗಲ ಮೇಲೆ ಒಂದು ಭಾರ ಆಯಿತು. ಸ್ಟೇಟ್ ಅವಾರ್ಡ್ ತೊಗೊಂಡಿದ್ದೀನಿ, ಪರವಾಗಿಲ್ಲ, ನನಗೂ ಇನ್ನೂ ಏನಾದರೂ ಮಾಡ್ಬೋದು ಅನ್ನೋ ದೃಷ್ಟಿಲಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಗೆ ಅಪ್ರೋಚ್ ಮಾಡಿದೆ. ಅವರು ಬಂದರು, ಎಲ್ಲ ಮಗ್ಗ ನೋಡಿದ್ರು, ವೀವಿಂಗ್ ಎಲ್ಲ ನೋಡಿದ್ರು, ಎಲ್ಲ ಟೆಕ್ನಿಕ್ ಎಲ್ಲ ನೋಡಿದ್ರು. ಅವರೂ ಎಲ್ಲ ಗೂಗಲೆಲ್ಲ ಸರ್ಚ್ ಮಾಡಿ ಎಲ್ಲ ಕಡೆ ಸರ್ಚ್ ಮಾಡ್ತಾರೆ. ಅವರನ್ನು ಯಾರೂ ಮಾಡಿಲ್ಲ ಇದು, ಹಾಗಾಗಿ ನಿಮ್ಮನ್ನು ನಾವು ಪರಿಗಣನೆ ತೊಗೊಳ್ತೀವಿ ಅಂತ ಅವರು ಒಂದು 2 ತಿಂಗಳು ತೊಗೊಂಡ್ರು. 2 ತಿಂಗಳು ಅವರು ಅವ್ರದ್ದು ಕಮಿಟಿ ಎಲ್ಲ ಇರ್ತದೆ, ಆ ಕಮಿಟಿಲೆಲ್ಲ ಚರ್ಚೆ ಮಾಡಿ ಎಲ್ಲ ಆಗಿ ಫೈನಲ್ ಆಗಿ ಇದು ಅಪ್ರೂವಲ್ ಆಯಿತು. ಓಕೆ, ಇದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಗೆ ಇದು ಮಾನ್ಯತೆ ಇದೆ, ಇಂಥ ಸೀರೆ ಇದುವರೆಗೂ ಅವ್ರು ಹೇಳಿದ್ರು. ಅವರು ನೀವು ಇಲ್ಲಿ ನಾವು ಕೊಡ್ತಾ ಇದ್ದೀವಿ, ನೀವು ಗಿನ್ನಿಸ್ಗೆ ಹಾಕಿ ಡೆಫಿನೆಟ್ಲಿ ಬರುತ್ತೆ, ಯಾರು ಇದುವರೆಗೂ ಈ 3D ಎಫೆಕ್ಟಲ್ಲಿ ಕೈಮಗ್ಗದಲ್ಲಿ ನೈದಿಲ್ಲ, ನೀವು ಪ್ರಯತ್ನ ಮಾಡಿ ಅಂತೇಳಿ ಹರೀಶ್ ನಮ್ಮ ಬಂದಿದ್ರ ತೀರ್ಪುಗಾರರು ಅವ್ರು ಹೇಳಿದ್ರು. ಹಾಗಾಗಿ ನಾವು ಈಗ ನೋಡಿ ಆ ಸೀರೆ ನೈಯೋದಕ್ಕೆ ಅದೇ ಸರ್ ಸೀರೆ ವಿಶೇಷತೆ ನೋಡಿ, ಹೆಣ್ಮಕ್ಳಿಗೆ ಒಂದು ಸೀರೆ ತೊಗೋಬೇಕಂದ್ರೆ ಅಗಾಧವಾದ ನನಗೆ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ತುಂಬ ಯೋಚನೆ ಮಾಡ್ತಾರೆ.
ವಿಶೇಷತೆ ಏನು?
ಸಾಗರದಷ್ಟು ಅಗಲ ಏನಿದೆ ಅಷ್ಟು ಆಸೆ ಇರುತ್ತೆ. ಈಗ ನಾವು ಸಾಗರದಲ್ಲಿ ಒಂದು ಪಿಕ್ಚರ್ ಮಾಡಿ ಸಾಗರದ ಸೀರೆ ಕೊಟ್ಟರೆ ಅವ್ರು ಸ್ಯಾಟಿಸ್ಫೈ ಆಗ್ತಾರೆ. ಆ ಪೂರ್ತಿ ಇದರಲ್ಲೇ ಇದೆ, ಸಾಗರನೇ ನಾನು ಉಟ್ಕೊಂಡಿದ್ದೀನಿ ಅನ್ನೋ ದೃಷ್ಟಿಲಿ ಅವ್ರು ಉಟ್ಕೊಳ್ತಾರೆ ಅನ್ನೋ ಒಂದು ಥೀಮು. ಇನ್ನೊಂದು ಥೀಮು ಅಲೆ, ಸಮುದ್ರದ ಅಲೆ ಬರೋ ರೀತಿಲಿ ನಾವು ಮ್ಯಾನುಫ್ಯಾಕ್ಚರ್ ಮಾಡಿದ್ದೀವಿ, ಅದೊಂದು ಥೀಮು. ಏನು ಸಮುದ್ರದ ಅಲೆ ಬರೋ ರೀತಿಲಿ. ಹಾಗಾಗಿ ಅದು 12-13 ಕಲರ್ನ ಉಪಯೋಗಿಸಿ ನಾವು ಅದನ್ನು ಎಣೆದಿದ್ದೀವಿ. ಹಾಗಾಗಿ ಅದು 27,063 ಬುಟ್ಟ ಬಂದಿದೆ. 6.3 ಮೀಟರು ಉದ್ದ ಇದೆ, ಉಡೋದಕ್ಕೆ ಭಾಳ ಯೋಗ್ಯವಾಗಿದೆ. ಮತ್ತು ಎಲ್ಲ ಈಗಾಗಲೇ ಡಿಮ್ಯಾಂಡ್ ಬರ್ತಾ ಇದೆ. 2 ಸೀರೆ ಆಲ್ರೆಡಿ ಸೇಲ್ ಮಾಡಿದ್ದೀವಿ. ಈಗ ಇನ್ನೂ ಯಾಕಂದರೆ ನೇಕಾರರು ಸ್ವಲ್ಪ ಅದಕ್ಕೆ ಮ್ಯಾನುಫ್ಯಾಕ್ಚರ್ ಮಾಡೋದು ಕಮ್ಮಿ ಇದೆ. ಹಾಗಾಗಿ ಬೇರೆ ನೇಕಾರರಿಗೆ ಅದು ಟ್ರೈನಿಂಗ್ ಕೊಟ್ಟು, ಈಗ ನಾನು ಒಬ್ಬ ಇನ್ನೊಬ್ಬರು ಬಾಲಕೃಷ್ಣ ಅವ್ರು ಇಬ್ಬರೇ ನೇಯೋದಕ್ಕಾಗಲ್ಲ, ಇನ್ನೂ ಹೆಚ್ಚು ನೇಕಾರರು ಬಂದ್ಬಿಟ್ಟು ಅದನ್ನು ನೇಯಬೇಕು. ಅದು ಮಾರ್ಕೆಟಿಂಗ್ ಮಾಡೋದಕ್ಕೆ ನಾನು ಸಂಪೂರ್ಣವಾಗಿ ಸಿದ್ಧ ಇದ್ದೀನಿ. ಹಾಗಾಗಿ ಈ ಸೀರೆ ನನಗೆ ಇದು ಏನು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಕೊಡ್ಸಿದ್ದಕ್ಕೆ ತಗೊಬಂದಿದ್ದಕ್ಕೆ ಭಾಳ ಖುಷಿ ಬಂದಿದೆ. ಈ ಎಲ್ಲ ಈ ಅವಾರ್ಡು ನಮ್ಮ ನೇಕಾರಿಕೆ ಸಮುದಾಯಕ್ಕೆ ಹೋಗ್ಬೇಕಂತ ಹೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you, thank you.
ಅದು ಸೀರೆ ಹೆಸರು ಮತ್ತು ಬೆಲೆ.
ಹೇಳಿ ಈಗ ಅದು ಅಮೃತ ವರ್ಷಿಣಿ ಅಂತ ನೋಡಿ. ಅಮೃತ ವರ್ಷಿಣಿ ಸೀರೆ, ನಾವು ಆ ಸೀರೆ ಹೆಸರಿಡೋದಕ್ಕೂ ಒಂದು ಕಾರಣ ಇದೆ. ನಾವು ಅಮೃತವಾದ ದಿನ ಅದು, ನಾನು ನೋಡಿರೋ ದಿನ, ಆ ಗಳಿಗೆಯಲ್ಲಿ ಮೇಲ್ಗಡೆಯಿಂದ ಮಳೆ ಬರ್ತಾ ಇತ್ತು, ಧಾರೆ ಬೀಳ್ತಾ ಇತ್ತು, ಏನೋ ಮಳೆ. ಅದನ್ನು ನಾವು ನಾಗೇಂದ್ರ ಪ್ರಸಾದ್, ನೀವು ಕೇಳಿದ್ದೀವಿ, ನಾಗೇಂದ್ರ ಪ್ರಸಾದ್ ಅವರಲ್ಲಿ ಡಿಸ್ಕಸ್ ಮಾಡ್ದೋ, ಸರ್ ಈ ರೀತಿ ಒಂದು ಸ್ಯಾರಿ ತಯಾರಿಸಿದ್ದೀನಿ, ಏನು ಹೆಸರು ಇಡಬೇಕು ಅಂತ.
ಹೌದು ಹೌದು, ನಾನು
ಅವರೊಂದು 5-6 ಹೆಸರು ಕೊಟ್ಟು ಕೊನೆಗೆ ಅವರೇ ಸೂಚಿಸಿದ್ದು ಅಮೃತ ವರ್ಷಿಣಿ ಇಡು ಮಂಜು ಅಂತ. ಈ ಅಮೃತ ವರ್ಷಿಣಿ ಇಟ್ಟಿದ್ದೀವಿ. ನೀವು ಇಳಕಲ್ ಸ್ಯಾರಿ ಕೇಳಿದ್ದೀರಾ, ಬನಾರಸ್ ಸ್ಯಾರಿ ಕೇಳಿದ್ದೀರಾ, ಮೊಳಕಾಲ್ಮೂರು ಸ್ಯಾರಿ ಕೇಳಿದ್ದೀರಾ.
ಹೌದು,
ಈಗ ಮುಂಬರುವ ದಿನದಲ್ಲಿ ಅಮೃತ ವರ್ಷಿಣಿ ಸೀರೆ ಅಂತ ಗ್ಯಾರಂಟಿ ಕೇಳೋ ಟೈಮ್ ಬಂದೇ ಬರುತ್ತೆ. ಆ ಸೀರೆನ ನಾವು ಹುಟ್ಟಾಕಿದ್ದು ನಮಗೆ ಭಾಳ ಹೆಮ್ಮೆ ಇದೆ.
ಎಲ್ಲರೂ ಕಾತುರದಿಂದ ಇದು ಬೆಲೆ ಎಷ್ಟಾಗ್ಬೋದು ಅಂತ.
ಈಗ ಸದ್ಯಕ್ಕೆ ಅದು ನಾವು 6 ತಿಂಗಳು ಲೇಬರು ಮತ್ತು ಎಲ್ಲ dyeing charge, warping charge, weft charge, ಜರಿ ಪಲ್ಲು ಹಾಕಿದ್ದೀವಿ. ಎಲ್ಲ ಚಾರ್ಜನ್ನು ಲೆಕ್ಕ ಹಾಕಿ 1,50,000 ರೂಪಾಯಿ ನಾವು ಫಿಕ್ಸ್ ಮಾಡಿದ್ದೀವಿ. ಈಗಾಗಲೇ ಅದು 20% ಗೌರ್ಮೆಂಟಿಂದ ರಿಬೇಟ್ ಬರುತ್ತೆ 30,000. ಅದನ್ನು ಲೆಸ್ ಮಾಡಿ 1,20,000 ರೂಪಾಯಿಗೆ ಅವ್ರಿಗೆ ಕೊಡ್ತಾಯಿದ್ದೀವಿ ಕಸ್ಟಮರ್ಗೆ.
ಇವತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಸೇರ್ಪಡೆಯಾಗಿರ್ತಕ್ಕಂಥ ಆರ್ ಮಂಜುನಾಥ್ರವರ ಅಮೃತ ವರ್ಷಿಣಿ ಸೀರೆ, ಆ ಸೀರೆಯ ಪ್ರದರ್ಶನ ಹಾಗೂ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನ ಸದಸ್ಯತ್ವದ ಸಮಾರಂಭವನ್ನು ಇವತ್ತು ನಡೆಸಿದ್ದಾರೆ. ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನ ನ್ಯಾಯಾಧೀಶರಾದಂತಹ ಹರೀಶ್ರವರು, ಆರ್ ಹರೀಶ್ರವರು ಬಂದು ಇದನ್ನು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ನಮ್ಮೆಲ್ರಿಗೂ ನೇಕಾರ ಜನಾಂಗದಲ್ಲಿ ಹುಟ್ಟಿದಂಥ ಎಲ್ಲರೂ ಹೆಮ್ಮೆ ಪಡುವಂತಹ ವಿಚಾರ. ಅನೇಕ ಸಾಧಕರ ಮಧ್ಯದಲ್ಲಿ ಬೆಳೆದಂಥ ಮಂಜುನಾಥ್ರವರು ಇವತ್ತು ಗುರುತಿಸಲ್ಪಟ್ಟಿದ್ದಾರೆ. ಬಹಳ ಸಂತೋಷವಾದಂಥ ವಿಚಾರ. ನೇಕಾರಿಕೆ ಅಂತಕ್ಕಂಥದ್ದು ಪರಂಪರಾಗತವಾಗಿ ಕಂಡುಕೊಂಡು ಬಂದಿರತಕ್ಕಂಥ ವೃತ್ತಿ. ಈ ದೇಶಕ್ಕೆ ಅತಿ ಹೆಚ್ಚು ಚಿನ್ನವನ್ನು ತಂದುಕೊಡುವಲ್ಲಿ ನೇಕಾರನ ಪಾತ್ರ ಅತಿ ಹೆಚ್ಚು. ಹೇಗೆ ಅಂತೇಳಿದ್ರೆ, ಹಣನೇ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ, ನಾಣ್ಯಗಳೇ ಬಂದಿಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಬ್ಯಾಟರ್ ಸಿಸ್ಟಮ್ ಇತ್ತು. ಅಂದರೆ ಕೊಡೋದು ಕೊಂಡ್ಕೊಳ್ಳೋದು ವಿನಿಮಯ ಮಾಡತಕ್ಕಂಥ ಪದ್ಧತಿ ಇತ್ತು. ಆ ದಿನಗಳಲ್ಲಿ ನಮಗೆ ನಾವು ತಯಾರಿಸಿದಂಥ ಸೀರೆಗಳೇನಿದೆ ಆ ಸೀರೆಗಳಿಗೆ ಅವ್ರ ಹತ್ರ ಕೊಡಲಿಕ್ಕೆ ಅದರದೇ ಆದಂಥ ಬೆಲೆ ಇರಲಿಲ್ಲ. ಹಾಗಾಗಿ ಅವರು ಚಿನ್ನವನ್ನೇ ತಗೊಂಡ್ಕೊಂಬಂದು ಕೊಡ್ತಾಯಿದ್ರು. ಹಾಗಾಗಿ ಭಾರತಕ್ಕೆ ಅತಿ ಹೆಚ್ಚು ಚಿನ್ನ ಬಂದಿದ್ದೇ ನೇಕಾರರಿಂದ. ದುರದೃಷ್ಟ ಅಂತ ಹೇಳಿದ್ರೆ ಆ ಚಿನ್ನದ ಹಿಂದೆ ಹಾಗೆ ಬ್ರಿಟಿಷರು ಬಂದರು, ಡಚ್ಚರು ಬಂದರು, ಪೋರ್ಚುಗೀಸರು ಬಂದರು, ಇವರೆಲ್ಲರ ಆಕ್ರಮಣದಿಂದ ದೇಶ ನಲುಗಿ ಹೇಗೆ ಹೋಯ್ತೋ ಅದೇ ರೀತಿ ಇವತ್ತು ನೂತನ ತಾಂತ್ರಿಕತೆಯಿಂದ ಕೈಮಗ್ಗ ನಶಿಸಿ ಹೋಗ್ತಾ ಇದೆ. ಆದರೆ ಅದನ್ನು ಬೆಳೆಸ್ಬೋದಾ ಅಂತ ಹೇಳಿದ್ರೆ ಖಂಡಿತ ಸಾಧ್ಯ. ಯುವ ನೇತಾರರು, ನೇಕಾರರು ಆ ವೃತ್ತಿ ಏನಿದೆ ಅದು ಪರಂಪರಾಗತವಾಗಿ ಬೆಳ್ಕೊಂಡು ಬಂದಿರತಕ್ಕಂಥ ವೃತ್ತಿಯನ್ನು ವಿಶೇಷ ಮಾದರಿಯಲ್ಲಿ ಮಾಡಿದ್ರೆ, ಹಳೆಯ ಸ್ಟೈಲ್ನಲ್ಲೇ ನೀವು ಮಾಡಿದ್ರೆ ಆಗೋದಿಲ್ಲ. ಇವತ್ತು ನಮ್ಮ ಮನೆಯಲ್ಲಿರ್ತಕ್ಕಂಥ ರೇಡಿಯೋ TV ಬದಲಾಗಿದೆ, LED TV ಬಂದಿದೆ, OLED ಬಂದಿದೆ, QLED ಬರ್ತಾ ಇದೆ. ಆದರೆ ನಾವು ಹಳೆ ಮಗ್ಗದಲ್ಲೇ ನೈಕೊಂಡಿರ್ತೀವಿ ಅಂತ ಹೇಳಿದ್ರೆ ಯಾರೂ ಒಪ್ಪೋದಿಲ್ಲ ಅಲ್ವಾ? ಅದೇ ರೀತಿ ನೀವೇ ಇರ್ಬೋದು, ಮಾಧ್ಯಮದವ್ರು ಇರ್ಬೋದು, ಮೊದಲೇ
ಇದ್ರ ಬಗ್ಗೆ ಇವಾಗ ನೋಡಿ, ತಿರುನೈತರೆ ಅಂತ ಬರುತ್ತೆ. ಇದು ಓನ್ಲಿ ಕಂಚಿ ಸೀರೆ ಅಂತ ಒಂದು ಬ್ರ್ಯಾಂಡು. ಸೊ ಕಂಚಿ ಅಂದರೆ ಏನಂದರೆ, ಇದು ಹ್ಯಾಂಡ್ ಓವನ್ ಅಂತ ಒಂದು ಇದು ಗುರುತು, ಇದು ಮೇಜರ್ ಪಾಯಿಂಟು. ಇವಾಗ ಯಾವ ಕಸ್ಟಮರ್ ಬರಲಿ, ಏನು ನೋಡಲಿ, ಇದೊಂದು ಸೆರಗುನಲ್ಲಿ ನೋಡ್ತಾರೆ, ಇದು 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 ಮಾಡಿದ್ದಾರೆ ಅನ್ನೋದು ಒಂದು ಗುರುತು. So this is totally 100% handloom. Handloom ಬಿಟ್ಟರೆ ಬೇರೆ ಇದ್ರಲ್ಲಿ ಬರೋಕ್ಕೆ ಅವಕಾಶ ಇಲ್ಲ. ಒಂದು ಮತ್ತು ಇನ್ನೊಂದು ಈ ಬುಟ್ಟ ಕೊಟ್ಟಿದ್ದಾರಲ್ಲ, ಡೀಟೇಲ್ ಒಂದೊಂದು ಒಂದೊಂದು ಕಲರು, it is not ಮಿಷಿನ್ಗೂ ಇದಕ್ಕೂ ಸಂಬಂಧವೇ ಇಲ್ಲ. ಈ ಮಿಷಿನ್ ಇದ್ರಲ್ಲಿ ಮಾಡೋದಲ್ಲಿ ಒಂದೊಂದು ತಿರುವಾಕಿ ನೇಯ್ದಿರೋದು ಇದು. ಸಿ, ಇದು ಒಂದು ಒಂದು ಇಷ್ಟು ಮಾಡೋದಕ್ಕೆ ಒಂದು ದಿವಸ ತಗೊಳ್ಳುತ್ತೆ. See, that is the speciality in handloom. ಇದು ಮಿಷಿನ್ ಇವತ್ತು ಕಂಪ್ಯೂಟರ್ ಏನೇನೋ ಬಂದಿದೆ, ಬಟ್ ಆ ಥರದಲ್ಲಿ ಈ ಬರೋದಕ್ಕೆ ಅವಕಾಶ ಇಲ್ಲ. ಯಾಕಂದರೆ ಒಂದೊಂದು ಮಲ್ಟಿಪ್ಲೈ ಆಗಿದೆ ಕಲರ್ಸು. ನಾವು ಒಂದೊಂದು ಇಲ್ಲಿ ಬಂದಿರೋದು ಇಲ್ಲಿ ಬಂದಿಲ್ಲ, ಇಲ್ಲಿ ಬಂದಿರೋದು ಇಲ್ಲಿ ಬಂದಿಲ್ಲ. ಅವರು ಒಂದೊಂದು ಹಾಕೊಂಡು ಎಳೆ ಹಾಕೊಂಡು ಮಾಡಿರೋದು ಇದು. So that is the one speciality in this one. ಇವತ್ತು ಎಲ್ಲ ಕಂಪ್ಯೂಟರೈಸು, ಎಲ್ಲ ಲೂಮ್ಸಲ್ಲೂ ಎಲ್ಲ ಥರ ಕಾಪಿ ಆಗುತ್ತೆ. ಫಾಸ್ಟ್ ಗ್ರೋತ್ ಇದೆ, ಕಾಂಪಿಟಿಷನಲ್ಲಿ ನಂಬರ್ 1 ಯಾವ ಅದಿದೆ. ಹ್ಯಾಂಡ್ಲೂಮ್ನಲ್ಲಿ this they cannot make in other kinds of latest machinery. ಈಗ ಕಂಪ್ಯೂಟರ್ ಲೂಮ್ಸ್ ಬಂದಿದೆ, ಪವರ್ ಲೂಮ್ಸ್ ಬಂದಿದೆ, ಅದೆಲ್ಲ ಈ ಕಾಂಪಿಟಿಷನ್ ಮಾಡಲಿಕ್ಕೆ ಈ ಅವಕಾಶ ಇಲ್ಲ. ಇದೊಂದು ಅವಾರ್ಡ್ ಬರಲಿಕ್ಕೆ ಇದು ಮೇಜರ್ ಕಾರಣ. ಈ ವೇವ್ಸು, ಈ ಬುಟ್ಟಾಸು ಇದು ಬರೋದಕ್ಕೆ ಈ ಗ್ರೇಸು ಕಾರಣ ಸಾಧ್ಯವೇ ಇಲ್ಲ. So that is the speciality in silks.
Manjunath Shetty ಅವರಿಗೆ ಮೊದಲನೇದಾಗಿ ಅಭಿನಂದನೆಗಳು ಸಲ್ಲಿಸುತ್ತಾ, ಇವರು ಈ ಬುಕ್ ಆಫ್ ರೆಕಾರ್ಡ್ಸ್ ಮಾಡೋಕ್ಕೆ ಮುಂಚೆನೇ ನನ್ನ ಗಮನಕ್ಕೆ ತಂದಿದ್ರು. ಈ ಥರ ನಾವು ಒಂದು ಬುಕ್ಸ್ ಆಫ್ ರೆಕಾರ್ಡ್ಸ್ ಮಾಡ್ತಾ ಇದ್ದೀನಿ, ನಿಮ್ಮ ಸಹಕಾರ ಬೇಕು ಅಂತ ಕೇಳಿದರು. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಾವು ಸಹ ಅವ್ರಿಗೆ ಸಹಕಾರ ಮಾಡ್ತಾ ಬಂದಿದ್ದೀವಿ. ಅದು ಇವತ್ತು ಬೆಳಕು ಚೆಲ್ಲಿದೆ. ಇದು ತುಂಬ ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಕೈಮಗ್ಗ ನೇಕಾರರು ಹೆಮ್ಮೆ ಪಡುವಂಥ ವಿಷಯ ಆಗಿದೆ. ಮತ್ತು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ನೇಕಾರ ಪರವಾಗಿ ಮತ್ತು ಕಾವೇರಿ ಹ್ಯಾಂಡ್ಲೂಮ್ನ ಅಧ್ಯಕ್ಷನಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇವತ್ತಿನ ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀತು. ಈ ಕಾರ್ಯಕ್ರಮದಲ್ಲಿ ನಮ್ಮ ಟೆಕ್ಸ್ಟೈಲ್ ಕಮಿಷನರ್ ಜ್ಯೋತಿ ಮೇಡಮು, MDL ಸಾಹೇಬರು ಮತ್ತು ನೇಕಾರ ಸಮುದಾಯ ಒಕ್ಕೂಟ ಅಧ್ಯಕ್ಷರಾದಂಥ ಸೋಮಶೇಖರು, ಮಾಜಿ ಅಧ್ಯಕ್ಷರಾದಂಥ ತಿಪ್ಪೇಶ್ ಅವರು ಎಲ್ಲರೂ ಬಂದಿದ್ದರು. ಭಾಳ ಯಶಸ್ವಿ ಕಾರ್ಯಕ್ರಮ ಆಯಿತು.